Hi friends, welcome back to my YouTube channel Sushma Kannada Vlogs. Already evening ಆಗಿದೆ, 5:15ರಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ವ್ಲಾಗೆಲ್ಲ. ಸಾಂಗ್ ಹೇಳ್ತಾ ಇದ್ದೀನಿ. ಅದು ನಮ್ಮ ಕೃತನೂ ಕೂಡ ಇದ್ದಾಳೆ, ಅವಳು ಎಷ್ಟು ಹೇಳ್ತಾಳೋ ನನಗೆ ಗೊತ್ತಿಲ್ಲ. ಸೊ ಇದು ನನ್ನ ಕಡೆಯಿಂದ ಮತ್ತು ನಮ್ಮ ಕೃತು ಕಡೆಯಿಂದ ಯಾರು ಡೆಡಿಕೇಟ್ ಮಾಡ್ತಾಯಿದ್ದೀವಿ ಪಾಪ ಹಾಡನ್ನ? ಯಾರಿಗೋಸ್ಕರ ಹೇಳ್ತಿದ್ದೀವಿ?
ಅಪ್ಪಗೋಸ್ಕರ.
ಹೌದು. ಸೊ ಈ ವಿಡಿಯೋನ ಸಂತು ಅವ್ರಿಗೆ ಡೆಡಿಕೇಟ್ ಮಾಡ್ತಾ ಇದ್ದೀವಿ, ಹಾಗೆ ನಮ್ಮ ಅಪ್ಪಾಜಿಗೂ ಕೂಡ.
ಅಮ್ಮ, ಯಾಕ ಡೆಲಿಟ್ ಮಾಡ್ತೀವಿ ಅಪ್ಪಾಜಿಗೂ ಅಪ್ಪಂಗೂ?
ಕೃಷ್ಣ ತಾತಂಗೂ ಸಂತು ಅಪ್ಪಂಗೂ ಇಬ್ರಿಗೂ.
ಯಾಕೆ?
ಇಬ್ರು ಅಪ್ಪ ತಾನೇ. ನಿಂಗೆ ಸಂತು ಅಪ್ಪ ಅಪ್ಪ, ನನಗೆ ಕೃಷ್ಣ ತಾತ ಅಪ್ಪ.
ಹಾಂ.
ಅದಕ್ಕೆ ಹಾಡು ಸ್ಟಾರ್ಟ್ ಮಾಡೋದಾ?
ಹ್ಞೂ.
ಹಾಂ. ಸೊ ಹಿಂಗೆಲ್ಲ ಕೀಟ್ಲೆ ಮಾಡಬಾರ್ದು ಹಾಡು ಹೇಳ್ಬೇಕಾದ್ರೆ. ಹಾಂ, ಇವಾಗ ಸ್ಟಾರ್ಟ್ ಮಾಡ್ತೀವಿ. ತುಂಬ ಸ್ಪೆಷಲ್ ಸಾಂಗು. ಇನ್ನೊಂದು ಸಾಂಗು ಕೃತು ಜಾಸ್ತಿ ಕೇಳೋದು, ಜಗಮಲ್ಲ ಫಿಲಮ್ದು ಓ ನನ್ನ ಕಣ್ಣೆ ಓ ನನ್ನ ಕಣ್ಣೆ, ಅದನ್ನು ಅವಳು ಜಾಸ್ತಿ ಕೇಳ್ತಾಳೆ. ಅವಳಿಗೆ ತುಂಬ ಇಷ್ಟ ಅದು. ನಾನು ಫೋನಲ್ಲೆಲ್ಲ ಹಾಕೊಂಡು ನೋಡ್ತೆ,
ನಿನ್ನ ಕಣ್ಣಲ್ಲೂ ಬಿದ್ದೆ ಜೊತೆ ಹಾಗೆ.
ಆದರೆ ಅದನ್ನು ಹಾಡೋಕ್ಕೆ ಮುಂದಿನ ದಿನಗಳ ಪ್ರಯತ್ನ ಪಡೋಣ. ಸೊ ಇದು ನನಗೆ ತುಂಬ ಇಷ್ಟ. ಆ್ಯಂಡ್ ಕೃತುನು ಹೇಳ್ಬೋದೇನೋ ಈಸಿ ಇದೆ ಅಂತ ಹೇಳಿ ಸ್ಟಾರ್ಟ್ ಮಾಡ್ತೀನಿ. ಸ್ಟಾರ್ಟ್ ಮಾಡೋದಾ ಕೃತು?
ಹ್ಞೂ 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 ಹ್ಞೂ.
ಸಂತು ಅಪ್ಪಗೋಸ್ಕರ. ಹ್ಞೂ, ಅಪ್ಪಂಗೆ ಲವ್ ಹೇಳು.
ಅಪ್ಪ ಲವ್ you.
ಅಪ್ಪ ಫೋನ್ ಇಲ್ಲದ ಅಪ್ಪ ಮಾಮಿತವೆ
ಎಲ್ಲಿ? ಹಾಂ, ಮತ್ತೆ?
ಹಂಗೆ ಮಾಮಿತ ಕೇಳ್ತದೆ ಇಲ್ಲಿ ಹೇಳಿದ್ರೆ. ಸರಿ ಆಯಿತು, ಸ್ಟಾರ್ಟ್ ಮಾಡೋಣ. ಹಾಂ, ಸ್ಟಾರ್ಟ್ ಮಾಡ್ತೀವಿ. ನಾನು ನೋಡಿದ ಮೊದಲ ವೀರ, ಬಾಳು ಕಲಿಸಿದ ಸಲಹೆಗಾರ, ಬೆರಗು ಮೂಡಿಸೋ ಜಾದುಗಾರ ಅಪ್ಪ, ಹಗಲು ಬೆವರಿನ ಕೂಲಿಕಾರ, ರಾತ್ರಿ ಮನೆಯಲ್ಲಿ ಚೌಕಿದಾರ, ಎಲ್ಲ ಕೊಡಿಸುವ ಸಾಹುಕಾರ ಅಪ್ಪ, ಗದರೋ ಮೀಸೆಕಾರ, ಮನಸೈ ಕೋಮಲ, ನಿನ್ನ ಹೋಲೋ ಕರ್ಣ ಯಾರಿಲ್ಲ ಅಪ್ಪ.
ಅಪ್ಪ,
I love you ಪಾ.
I love you ಅಪ್ಪ.
ಅಪ್ಪ,
ಅಪ್ಪ, I love you.
I love you ಪಾ.
I love you ಅಪ್ಪ.
ನಾನು ನೋಡಿದ ಮೊದಲ ವೀರ, ಬಾಳು ಕಲಿಸಿದ ಸಲಹೆಗಾರ, ಬೆರಗು ಮೂಡಿಸೋ ಜಾದುಗಾರ ಅಪ್ಪ, ಬೆರಳನು ಹಿಡಿದರೆ ವಿಶ್ವಾಸವು ಬೆಳೆಯುವುದು, ಹೆಗಲಲ್ಲಿ ಕುಳಿತರೆ ಕುತೂಹಲ ತಣಿಯುವುದು, ನಾನು ಓದೋ ಪಾಠದಲ್ಲಿ ಅದು ಯಾಕೆ ನಿನ್ನ ಹೆಸರಿಲ್ಲ, ನಿನ್ನ ಹಾಗೆ ಯಾಕೆ ಯಾರಿಲ್ಲ? ಅಪ್ಪ,
ಅಪ್ಪ,
I love you ಪಾ.
I love you, ಅಪ್ಪ.
ಅಪ್ಪ,
ಅಪ್ಪ, I love you.
I love you ಪಾ.
I love you, ಅಪ್ಪ.
ನೀನು ಇರುವ ಧೈರ್ಯದಲ್ಲಿ ಯಾರೊಂದಿಗೂ ನಾ ಸೋಲಲ್ಲ, ನಿನ್ನ ಪ್ರೀತಿ ಮುಂದೆ ಏನಿಲ್ಲ. ಅಪ್ಪ, I love you ಪಾ. ಅಪ್ಪ,
ಅಪ್ಪ, I love you, ಅಪ್ಪ.
I love you ಪಾ.
I love you.
ಸಂತು ಅಪ್ಪ,
Santu ಅಪ್ಪ.
ಕೃಷ್ಣ ತಾತ,
ಕೃಷ್ಣ ತಾತ.
Love you.
Love you.
Happy. ಈಗ ನೀನು ಹೇಳು ಅಪ್ಪಗೋಸ್ಕರ ಒಂದು ಲೈನ್, ಒಂದು ಲೈನ್ ಹಾಡು ಹೇಳು.
ಅಪ್ಪ, I love you, ಅಪ್ಪ. ಅಪ್ಪ, I love you, ಅಪ್ಪ. ಅಪ್ಪ, I love you, ಅಪ್ಪ. I love you, ಅಪ್ಪ.
ಅಪ್ಪಂಗೆ ಮಾತ್ರ I love you, ನನಗೆ?
Love you, I love you.
ಹೆಂಗೆ ಲವ್ you ತೋರ್ಸೋದು? ಆ್ಯಂಡ್ ಎಲ್ರಿಗೂ ಯೂಟ್ಯೂಬ್ ಫ್ರೆಂಡ್ಸ್ಗೆ ಲವ್ you ಹೇಳ್ಬಿಡು.
ಕೇಳ್ದಂಗೆ ಹಾಕ್ಬಿಟ್ಟಲ್ಲವ, ಒಂಚೂರು ಗ್ಯಾಸ್ ಕೊಡವ.
I love you to friends.
<laughs> ಸೊ ಈ ವಿಡಿಯೋ, ಸಾರಿ, ಈ ವಿಡಿಯೋ ಅಂತೀನಿ, ಈ ಸಾಂಗ್ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ.
ಬಾ.
ನಮ್ಮ ಮನಸ್ಸು ತುಂಬ ಹತ್ತಿರವಾಗಿದ್ದು. ಮೋಸ್ಟ್ಲಿ ಕೃತು ಒಂದು ಲೈನ್ ಆದರೂ ಹೇಳಿದ್ದಾಳೆ. ಅದು ಸಂತು ಅವ್ರು ಇದ್ದಾಗ ಹೇಳಿದ್ರಂತೂ ಅವ್ರಿಗೊಂದು ಕೋಟಿ ಕೊಟ್ಟಷ್ಟೇ ಖುಷಿ ಆಗೋದು. ಅವಳೊಂದು ಮಾತು ಕೀಟ್ಲೆ ಅಥವಾ ಸಂತು ಅಂತ ಬೈದಿದ್ರೇ ಅವ್ರು ತುಂಬ ಖುಷಿ ಪಡೋರು, <laughs> ಹಿಂಗೆ ಮಾತಾಡ್ತಾಳಲ್ಲ ಅಂತೇಳಿ. ಇವತ್ತು ಹಾಡು ಹೇಳ್ತಾ ಇದ್ದಾಳೆ, ಇನ್ನೂ ತುಂಬ ಖುಷಿ ಪಡೋರು. ಸೊ ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಒಂಥರ ಒಂಥರ ಖುಷಿ, ಒಳೊಳಗೆ ಒಂಥರ ಏನೋ ಒಂಥರ ಫೀಲಿಂಗ್ ಆಗ್ತಾ ಇದೆ. ಮಿಕ್ಸಪ್ ಅಂತ ಹೇಳ್ಬೋದು. ಏನೋ ಮಾತಾಡೋಕ್ಕಾಗ್ತಾ ಇಲ್ಲ. And thank you so much. Bye.
Bye.
Bye bye.
Bye bye.